Kannada Bigg Boss ದಿನ ಕಳೆದಂತೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ತಾ ಇದೆ. ಯಾವಾಗ 2-3 ಜನ ಎಲಿಮಿನೇಟ್ ಆಗಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಆದ್ರು ಅಲ್ಲಿಂದ ನಮಗೆ ಸಾಕಷ್ಟು entertainment ಸಿಗ್ತಾ ಇದೆ. ಅಲ್ಲಿ ತನಕ ಜನರು ಇದೇನ್ ಬಿಗ್ ಬಾಸ್ ಇದು, ಇಲ್ಲಿರುವಂತಹ ಯಾರು ಕೂಡ ಜಾಸ್ತಿ ಜನರಿಗೆ ಗೊತ್ತಿಲ್ಲ, ಯಾರು ಕೂಡ ಸರಿಯಾಗಿ ಆಡ್ತಿಲ್ಲ, ಯಾರು ಕೂಡ ಅವರವರ ಸ್ಟ್ಯಾಂಡ್ ತಗೊಳ್ತಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಹೋಗ್ತಾ ಹೋಗ್ತಾ ಇತ್ತೀಚೆಗೆ ಬಿಗ್ ಬಾಸ್ ನಾನು ಅವಾಗ್ಲೇ ಹೇಳ್ದಂಗೆ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ತಾ ಇದೆ. ಕೆಲವೊಂದ್ಸಲ ಬಿಗ್ ಬಾಸ್ ಮನೆಯ ಸದಸ್ಯರು ಹದ್ದು ಮೀರಿ ವರ್ತಿಸ್ತಾ ಇದ್ದಾರೆ. ಅದನ್ನ ನಾವು ಈ ಹಿಂದೆನೂ ಕೂಡ ನೋಡಿದೀವಿ. ಅದು ಕೂಡ ಹೆಚ್ಚಾಗಿ ರಕ್ಷಿತಾ ಶೆಟ್ಟಿ ವಿಷಯದಲ್ಲಿ ಈ ಒಂದು ರೀತಿಯಾದಂತಹ ಬಿಹೇವಿಯರ್ ನ ನಾವು ನೋಡ್ತಾ ಇದೀವಿ. ಎಕ್ಸಾಂಪಲ್, ಕಳೆದ ವಾರ ಹೇಳೋದಾದ್ರೆ ಮಂಗಳೂರಿನ ಕುವರಿ ರಕ್ಷಿತಾ ಶೆಟ್ಟಿ ಜೊತೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಒಂದು ವಾರ ನಡ್ಕೊಂಡಂತಹ ರೀತಿ ಮಾತ್ರ ಸಿಕ್ಕಾಪಟ್ಟೆ ಹೀನಾಯವಾದ್ದು. ಆ ಸಣ್ಣ ಹುಡುಗಿಗೆ ಇವರು ನೀಡಿರುವಂತಹ ಮಾನಸಿಕ ಹಿಂಸೆ ಒಂದೆರಡಲ್ಲ. ರಕ್ಷಿತಾ ನಾಗವಲ್ಲಿ 10 ಸಲ ಬಾತ್ರೂಮ್ ಹೋಗ್ತಾಳೆ, ಸುಮ್ನೆ ಮುಚ್ಕೊಂಡು ಮಲ್ಕೋ, ಈ ರೀತಿಯಾದಂತಹ ಪದಗಳನ್ನ ಬಳಸಿ ಆದಷ್ಟು ಕುಗ್ಸೋಕೆ ಪ್ರಯತ್ನ ಮಾಡಿದ್ರು. ಆದ್ರೆ ನಾವೆಲ್ಲರೂ ಕೂಡ ಇಲ್ಲಿ ಕಂಡಂತಹ ಮತ್ತೊಂದು ವಿಷಯ ಏನು ಅಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ರಕ್ಷಿತಾ ಕುಗ್ಗಲಿಲ್ಲ. ಅವಳು ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ತಾನೆ ಇದ್ಲು. ಅದನ್ನ ಮನೆಯವರು ಮಾತ್ರ ಅಲ್ಲ, ಸ್ವತಃ ಕನ್ನಡಿಗರೇ ಒಪ್ಕೊಂಡಿದ್ದಾರೆ. ಆದ್ರೆ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಕುರಿತಾಗಿ cockroach suudhi ಒಂದು ಮಾತನಾಡ್ತಾರೆ. ಆ ಮಾತು ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಕಳೆದ ವಾರ ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಯನ್ನ ಎಸ್ ಅನ್ನುವಂತ ಒಂದು ಪದ ಬಳಕೆಯನ್ನ ಮಾಡಿದ್ರು. ಅದು ಸ್ಲಮ್ಮೋ ಅಥವಾ ಎಸ್ಸಿನೋ ಎಸ್ಟಿನೋ ಈ ರೀತಿ ಯಾವುದು ಅಂತ ಅಷ್ಟು ಗೊತ್ತಾಗ್ತಿಲ್ಲ. ಬಟ್ ಈ ಮೂರು ಪದಗಳಲ್ಲಿ ಯಾವುದೋ ಒಂದನ್ನ ಬಳಕೆ ಮಾಡಿದ್ರು. ಅದು ಕೂಡ ಚರ್ಚೆಗೆ ಗ್ರಾಸವಾಗಿತ್ತು. ಆ ಸುದೀಪ್ ಅದನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಹೇಳಿರ್ಲಿಲ್ಲ. ಹೇಳಿದ್ರೆ ಖಂಡಿತ ಬಿಗ್ ಬಾಸ್ ಕೂಡ ಸಮಸ್ಯೆ ಆಗ್ತಾ ಇತ್ತು. ಹೊರಗಡೆಯಿಂದ ಕೇಸ್ ಫೈಲ್ ಮಾಡಿ ಅಶ್ವಿನಿ ಗೌಡರ್ನ ಮನೆಯಿಂದ ಹೊರ ಕಳಿಸ್ತಾ ಇದ್ರು. ಇದೀಗ cockroach suudhi ನಿನ್ನೆ ರಕ್ಷಿತಾ ಶೆಟ್ಟಿಯನ್ನ ಸೆಡೆ ಅಂತ ಕರೆದಿದ್ದಾನೆ. ನಿನ್ನೆ ಮನೆಯ ಸದಸ್ಯರೆಲ್ಲರೂ ಕಿಚನ್ ಏರಿಯಾದಲ್ಲಿ ಅಡುಗೆ ಮಾಡೋದು ಮತ್ತು ಕ್ಲೀನಿಂಗ್ ಬಗ್ಗೆ ಮಾತಾಡ್ತಾ ಇದ್ರು. ಧ್ರುವಂತ್ ಅವರು ಈ ಒಂದು ವಿಷಯನ ತೆಗೆದು ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಯಾರು ಕೂಡ ಕ್ಲೀನಿಂಗ್ ಅನ್ನ ಮೇಂಟೈನ್ ಮಾಡ್ತಾ ಇಲ್ಲ, ನಾವು ಡಸ್ಟ್ ಬಿನ್ ಅಲ್ಲಿ ನೆಕ್ ತನಕ ಪ್ಲಾಸ್ಟಿಕ್ ಹಾಕಿ ಅದರಲ್ಲಿ ವೇಸ್ಟ್ ಹಾಕಿ ಅಂತ ಸೂಚನೆ ನೀಡಿದ್ರು ಕೂಡ ಯಾರು ಕೂಡ ಅದನ್ನ ಆ ರೀತಿ ಪಾಲಿಸ್ತಾ ಇಲ್ಲ, ಹೊರಗಡೆ ಟಿಶ್ಯೂ ಅನ್ನೆಲ್ಲ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಈ ವಾರ ಕಿಚನ್ ನಲ್ಲಿ ಯಾರು ಕೆಲಸ ಮಾಡಬೇಕು ಮತ್ತು ಕ್ಲೀನಿಂಗ್ ಅಲ್ಲಿ ಯಾರು ಕೆಲಸ ಮಾಡಬೇಕು ಅನ್ನೋ ಒಂದು ಚರ್ಚೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಕೂಡ ಇದ್ಲು. ಎಲ್ಲರೂ ಮಾತಾಡ್ತಿರುವಾಗ ಸುದಿಯನ್ನ ಕರೀತಾರೆ. ಸುದಿ ಬಂದ್ ಹೇಳ್ತಾರೆ, ನಾನ್ ಮಾತಾಡಲ್ಲ, ನೀವ್ ಏನ್ ಹೇಳ್ತೀರಿ ನಾನು ಅದನ್ನೇ ಮಾಡ್ತೀನಿ, ನಿಮ್ಮ ಹತ್ರ ಹೇಳಿ ಪ್ರಯೋಜನ ಇಲ್ಲ ಅಂತ. ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಿ ಅಂತ ಕೇಳುವಾಗ ಈ ಸೆಡೆಯ ಬಗ್ಗೆ ನಾನು ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಅಂದ್ರೆ ರಕ್ಷಿತಾ ಶೆಟ್ಟಿಯನ್ನ cockroach suudhi ಸೆಡೆ ಅನ್ನೋ ಒಂದು ಪದ ಬಳಕೆನ ಅಲ್ಲಿ ಮಾಡ್ತಾರೆ. ತುಂಬಾ ಜನ ಅದನ್ನ ವಿರೋಧ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸುದಿ ಹೇಳೋದೇನು ಅಂದ್ರೆ, ನಾವು ಬೆಂಗಳೂರು ಕಡೆ ಈ ರೀತಿನೇ ಬಳಸೋದು, ಇದು ತುಂಬಾ ಫೇಮಸ್ ಆಗಿರುವಂತಹ ಪದ, ಅಷ್ಟೇನು ಕೆಟ್ಟದಾಗಿರುವಂತಹ ಪದ ಅಲ್ಲ ಅಂತ ಹೇಳ್ತಾ ಜಾರ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಕಳೆದ ಬಾರಿಯೂ ರಕ್ಷಿತಾ ಶೆಟ್ಟಿ ಪರವಾಗಿ ಸ್ಟ್ಯಾಂಡ್ ತಗೊಂಡಿದ್ದಂತಹ ಗಿಲ್ಲಿ ಈ ಬಾರಿ ಕೂಡ ಮಾತಾಡ್ತಾರೆ. ನೀವು ಆ ರೀತಿ ಮಾತಾಡಿದ್ದು ತಪ್ಪು, ಒಂದು ಸಣ್ಣ ಹುಡುಗಿಯ ಮೇಲೆ ಸೆಡೆ ಅನ್ನುವಂತ ಒಂದು ಪದ ಬಳಕೆ ಮಾಡಬಾರ್ದು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಅಶ್ವಿನಿ ಗೌಡ ಆ ಒಂದು ಲೈನ್ ನ ಹೈಲೈಟ್ ಮಾಡಬೇಡಿ, ಏನೋ ಹೇಳಿದ್ದು ಹೇಳಿದ್ರು ಅಂತ ಹೇಳ್ತಾರೆ. ಬಟ್ ಎಲ್ರಿಗೂ ಕೂಡ ಗೊತ್ತಾಯ್ತು ಆ ಒಂದು ಪದ ಬಳಕೆಯನ್ನ cockroach suudhi ಮಾಡಿರೋದು ತಪ್ಪು ಅಂತ. ಇನ್ನು ಆ ಒಂದು ವಿಷಯ ಅಲ್ಲೆಲ್ಲಾನು ಕೂಡ ಚರ್ಚೆ ಆಗುತ್ತೆ, ಮನೆಯ ಹೊರಗಡೆನೂ ಕೂಡ ಚರ್ಚೆ ಆಗುತ್ತೆ. ಗಾರ್ಡನ್ ಏರಿಯಾದಲ್ಲಿ ಕೂತಾಗ್ಲೂ ಕೂಡ cockroach suudhi ಹತ್ರ ಗಿಲ್ಲಿ ಹೇಳ್ತಾರೆ, ನೀವು ಆ ಒಂದು ಪದ ಬಳಕೆನ ಸಣ್ಣ ಮಗು ಹತ್ರ ಮಾಡಬಾರ್ದಿತ್ತು, ಬೇಕಾದ್ರೆ ನೀವು ಅದನ್ನ ನಂಗೆ ಹೇಳಿ, ನಾನು ಅದನ್ನ ಬೇರೆ ರೀತಿ ತಗೊಳ್ತೀನಿ, ಇಲ್ಲಾಂದ್ರೆ ನೀವು ಚಂದ್ರಣ್ಣಂಗೆ ಹೇಳಿ ಅದನ್ನ ಅವರು ಬೇರೆ ರೀತಿ ತಗೋತಾರೆ, ಆದ್ರೆ ನೀವು ಒಂದು ಹೆಣ್ಣು ಮಗುವಿಗೆ ಈ ರೀತಿಯಾದಂತಹ ಸೆಡೆ ಅನ್ನೋ ಒಂದು ಪದ ಬಳಕೆ ಮಾಡಿದ್ದು ತಪ್ಪು ಅಂತ ಹೇಳ್ತಾರೆ. ಆದ್ರೆ ಅಲ್ಲೂ ಕೂಡ ಸುದಿ ವಾದ ಮಾಡ್ತಾರೆ, ನಮ್ಮ ಕಡೆ ನಾವ್ ಈ ರೀತಿಯಾದ ಪದಗಳನ್ನ ಬಳಸ್ತೀವಿ, ಅದೇನು ಅಂತಹ ಒಂದು ಕೆಟ್ಟದಾಗಿರುವಂತಹ ಪದ ಅಲ್ಲ ಅಂತಾನು ಕೂಡ ಹೇಳ್ತಾರೆ. ಅದು ಮಾತ್ರ ಅಲ್ಲದೆ ಈ ಒಂದು ವಿಷಯದಿಂದ ಜಾರಿಕೊಳ್ಳುವ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇದೆಲ್ಲಾನು ಕೂಡ ಕರ್ನಾಟಕದ ಇಡೀ ಜನತೆ ನೋಡ್ತಾ ಇದ್ದಾರೆ. ಅಷ್ಟು ದೊಡ್ಡ ರಿಯಾಲಿಟಿ ಶೋದಲ್ಲಿ ಒಂದು ಸಣ್ಣ ಹುಡುಗಿಯ ಮೇಲೆ ಇಷ್ಟು ದೊಡ್ಡ ಪದ ಬಳಕೆಯನ್ನು ಮಾಡುವಾಗ, ಇಷ್ಟು ಹೀನಾಯವಾದ ಪದ ಬಳಕೆಯನ್ನ ಮಾಡುವಾಗ ಅವರ ಸ್ಟ್ಯಾಂಡರ್ಡ್ ಏನು ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಮನೆಗೆ ಈ ಬಾರಿಯ ಬಿಗ್ ಬಾಸ್ ನ ಕಂಟೆಸ್ಟೆಂಟ್ ಗಳ ಅನೌನ್ಸ್ ಆದಾಗ ಜನ ಕಾಕ್ರೋಚ್ ಸುಧಿಯ ಮೇಲೆ ಸಾಕಷ್ಟು ಭರವಸೆ ಇಟ್ಟಿದ್ರು. ಒಳ್ಳೆ ರೀತಿಯಲ್ಲಿ ಆಡ್ತಾರೆ, ಅವರ ವ್ಯಕ್ತಿತ್ವ ಕೂಡ ಚೆನ್ನಾಗಿರುತ್ತೆ ಅಂತೆಲ್ಲಾನು ಕೂಡ ಎಲ್ಲರೂ ಕೂಡ ಹೇಳಿದ್ರು. ಆದ್ರೆ ಮನೆಗೆ ಹೋದ್ಮೇಲೆ ಕಾಕ್ರೋಚ್ ಸುಧಿಯ ವರ್ತನೆನೇ ಬದಲಾಗಿದೆ. ಯಾರು ಏನೇನ್ ಅವರ ಹತ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೋ ಅದೆಲ್ಲಾನು ಕೂಡ ಬದಲಾಗಿದೆ. ಅಸುರ ಅನ್ನುವಂತಹ ಒಂದು ದೊಡ್ಡ ಒಂದು ಪಟ್ಟವನ್ನ ಕೊಟ್ಟು ದೊಡ್ಡ ಪವರ್ ಅನ್ನ ಕೊಟ್ಟಾಗ್ಲೂ ಕೂಡ ಸುದಿ ಅದನ್ನ ಉಪಯೋಗಿಸಿದ್ದು ಹೇಗೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಆ ಒಂದು ಟಾಸ್ಕ್ ನಲ್ಲಿ ಯಾರು ಕೂಡ ಅವರಿಗೆ ಬೆಲೆಯನ್ನು ಕೊಡ್ತಿರ್ಲಿಲ್ಲ. ಟಾಸ್ಕ್ ನ ವಿಚಾರ ಆತರ ಆದ್ರೆ ವೈಯಕ್ತಿಕವಾಗಿ ಈ ರೀತಿಯ ನಿಂದನೆಗಳನ್ನ ಮಾಡ್ತಾ ಇದ್ದಾರೆ. ಏನೇ ಆದ್ರೂ ಈ ಒಂದು ಮಾತು ರಕ್ಷಿತಾ ಶೆಟ್ಟಿಗೆ ಆಗ ಅರ್ಥ ಆಗಿಲ್ಲ ಅನ್ಸುತ್ತೆ. ಅದೇನಾದ್ರು ಅರ್ಥ ಆಗಿದ್ದಿದ್ರೆ ಖಂಡಿತ ಅವರು ಅದರ ವಿರುದ್ಧ ಮಾತಾಡ್ತಿದ್ರು. ಈ ಹಿಂದೆ ಅಶ್ವಿನಿ ಗೌಡನನ್ನೇ ಬಿಟ್ಟಿಲ್ಲ, ಇನ್ನು ಈ ಸುದಿಯನ್ನ ಬಿಡ್ತಾರಾ? ಇಷ್ಟು ದೊಡ್ಡ ಶೋ ನಲ್ಲಿ ಅವರವರ ಪರ್ಸನಾಲಿಟಿಗೆ ತಕ್ಕಂತೆ ಆಡ್ಬೇಕು. ಅವ್ರು ಬಂದಿರೋದು ಇಲ್ಲಿ ಒಂದ್ ಸ್ವಲ್ಪ ಆಟ ಆಡಿ ಎಂಟರ್ಟೈನ್ಮೆಂಟ್ ಕೊಟ್ಟು ದುಡ್ಡು ಮಾಡ್ಕೊಂಡು ಹೋಗೋಣ ಅಂತ. ಅದು ಅವರ ಮುಂದಿನ ಜೀವನಕ್ಕೆ ಮುಳು ಆಗ್ಬಾರ್ದು. ಇದಿಷ್ಟು ಇಂದಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.